ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳೂ ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಏಳನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಹಿಂದೆ ಹಿಮಾಲಯದಲ್ಲಿ ನಡೆದ ಹನುಮಂತ ಹಾಗೂ ಶ್ರೀಪಾದರ ನಡುವಿನ ಪೂರ್ವಾಪರ ಪ್ರಸಂಗದ ನೆನಪಿನೊಂದಿಗೆ ಅತ್ತ ಲಾಹಿರಿ ಮಹಾಶಯರ ಕಥಾಪ್ರಸಂಗ ಹಾಗೂ ಅವರಿಂದ ಬಾಬಾರವರಿಗೆ ಕ್ರಿಯಾಯೋಗ ಪ್ರಾಪ್ತಿಯಾದದ್ದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಒಮ್ಮೆ ದತ್ತಾತ್ರೇಯನ ಕಲಿಯುಗದ ಪ್ರಥಮಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರು ಭರತ ಖಂಡದಲ್ಲಿರುವ ತೀರ್ಥಕ್ಷೇತ್ರಗಳನ್ನು ಸಂಚರಿಸುತ್ತಾ ಹಿಮಾಲಯ ಪ್ರಾಂತ್ಯಕ್ಕೆ ಹೋಗಿದ್ದರು. ಅಲ್ಲಿರುವ ಒಂದು ಪರ್ವತದಲ್ಲಿ ಹನುಮಂತನಿಗೆ ದರ್ಶನವಿತ್ತು. ಹನುಮ, ನೀನು ಶಿರಡಿಯಲ್ಲಿ ಸಾಯಿಬಾಬಾನಾಗಿ ಅವತರಿಸಿ ಪ್ರಸಿದ್ಧಿಯನ್ನು ಹೊಂದುವವನಾಗು. ಅದಕ್ಕಾಗಿ ನೀನು ಆಗ ವೆಂಕೋಸಾನಿಂದ ನಾದಯೋಗ, ವಾರಿಸ್ ಅಲಿಶಾನಿಂದ ಯೋಗ ರಹಸ್ಯ ಹಾಗೂ ಕೊನೆಯಲ್ಲಿ ಶ್ಯಾಮಚರಣ ಲಹರಿಯಿಂದ ಕ್ರಿಯಾಯೋಗ ಕಲಿತು ಲೋಕ ಕಲ್ಯಾಣ ಕಾರ್ಯ ಕೈಗೊಳ್ಳುವವನಾಗು. ಅಷ್ಟೇ ಅಲ್ಲದೆ ನಾನು ನೀನು ಒಂದೇ ಆಗಿದ್ದರಿಂದ ದತ್ತಾವತಾರಿಯಾದ ನಾನು ಮುಂದೆ ಮಾಣಿಕಪ್ರಭು ಹಾಗೂ ಸ್ವಾಮಿ ಸಮರ್ಥ ಅವತಾರವನ್ನು ಮುಗಿಸಿ ನಿನ್ನಲ್ಲಿ ಬಂದು ಸೇರುವೆ. ಅಂದಿನಿಂದ ನೀನು ಸಮರ್ಥ ಸದ್ಗುರುವಾಗಿ ಸಾಯಿನಾಥನೆಂಬ ಅಭಿಧಾನದಿಂದ ಇನ್ನಷ್ಟು ಪ್ರಸಿದ್ಧಿಯನ್ನು ಹೊಂದುವವನಾಗುವೆ ಎಂದು ಹನುಮಂತನಿಗೆ ಸೀತಾ ರಾಮ ಲಕ್ಷ್ಮಣ ರೂಪದಲ್ಲಿ ದರ್ಶನವಿತ್ತು ಮುಂದೆ ಸಾಗುವರು. ಆ ವಚನದಂತೆಯೇ ಹನುಮಂತನು ಮುಂದೆ ಪತ್ರಿಯಲ್ಲಿ ಜನಿಸಿ ಫಕೀರನ ಮನೆಯಲ್ಲಿ ಬೆಳೆದು ವೆಂಕೋಸಾರಲ್ಲಿ ನಾದಯೋಗ ಕಲಿತು ಶಿರಡಿಗೆ ಆಗಮಿಸಿ ನಂತರ ವಾರಿಸ್ ಅಲಿಶಾರವರಿಂದ ಯೋಗರಹಸ್ಯ ಹೊಂದಿದವರಾಗಿ ಮತ್ತೆ ಹಲವಾರು ಸಂವತ್ಸರಗಳ ಕಾಲ ಶಿರಡಿಯಲ್ಲಿದ್ದು ಈಗ ಕ್ರಿಯಾಯೋಗಕ್ಕಾಗಿ ಶ್ಯಾಮಚರಣ ರಹ ಲಹರಿಯವರಲ್ಲಿಗೆ ಹೋಗುವರು. ಹಾಗಾದರೆ ಯಾರು ಈ ಶ್ಯಾಮಚರಣರು ಎನ್ನುವುದನ್ನು ಯೋಗಿಯ ಆತ್ಮಕಥೆಯಲ್ಲಿ ಲಾಹಿರಿ ಮಹಾಶಯರ ಪುಣ್ಯ ಜೀವನದ ಕುರಿತು ಹೇಳಿರುವ ಕಥೆ ಎಂತೆಂದರೆ, ಯೋಹಾನ ಮತ್ತು ಯೇಸುಗಳ ನಡುವೆ ಕಾಲಾತೀತವಾದ ಯಾವ ಗುರು ಶಿಷ್ಯ ಸಂಬಂಧ ನೆಲೆಸಿತ್ತೋ ಅದೇ ಬಗೆಯ ಸಂಬಂಧ ಬಾಬಾಜಿ ಹಾಗೂ ಮತ್ತು ಲಾಹಿರಿ ಮಹಾಶಯರ ನಡುವೆ ನೆಲೆಸಿತ್ತು. ತನ್ನ ಶಿಷ್ಯನ ಎರಡು ಜನ್ಮಗಳ ನಡುವೆ ಸುಳಿಗಟ್ಟಿ ಹರಿದ ಅಗಾಧ ಜಲರಾಶಿಯನ್ನು ಆ ಸಾವಿಲ್ಲದ ಗುರು ದಯಾರ್ದ್ರ ಕಳವಳದಿಂದ ಈಜಿ ಮಗುವಿನ ಮಗುವಾಗಿ ಪ್ರೌಢನಾಗಿ ಲಾಹಿರಿ ಮಹಾಶಯರು ಇಟ್ಟ ಪ್ರತಿ ಹೆಜ್ಜೆಗೂ ಮಾರ್ಗದರ್ಶನ ನೀಡಿದರು.
ಅವಿಚ್ಛಿನ್ನವಾದ ತನ್ನ ಸಂಬಂಧವನ್ನು ಪ್ರತ್ಯಕ್ಷವಾಗಿ ಬಾಹ್ಯವಾಗಿ ಮತ್ತೆ ನೆಲೆಗೊಳಿಸುವುದಕ್ಕೆ ತಮ್ಮ ಶಿಷ್ಯನಿಗೆ ಮೂವತ್ತು ವರ್ಷ ಆಗುವವರೆಗೂ ಪಕ್ವ ಕಾಲವೆಂದು ಅವರು ಪರಿಗಣಿಸಿರಲಿಲ್ಲ. ರಾಣಿ ಖೇತ್ನಲ್ಲಿ ನಡೆದ ಅಲ್ಪ ಕಾಲದ ಭೇಟಿಯ ನಂತರ ಆ ನಿಸ್ವಾರ್ಥ ಗುರು ತಮ್ಮ ಪ್ರಿಯ ಶಿಷ್ಯನನ್ನು ತಮ್ಮ ಬಳಿಯಲ್ಲೇ ಉಳಿಸಿಕೊಳ್ಳದೆ ಬಾಹ್ಯ ಪ್ರಪಂಚದಲ್ಲಿ ಯೋಗ ಪ್ರಚಾರ ಕಾರ್ಯಕ್ಕಾಗಿ ಲಾಹಿರಿ ಮಹಾಶಯರನ್ನು ಕಳಿಸಿಕೊಟ್ಟರು. ಮಗು, ಯಾವಾಗ ನಿನಗೆ ನನ್ನ ಅವಶ್ಯಕತೆ ಬಿದ್ದರೂ ನಾನು ಬರುತ್ತೇನೆ ಎಂದರು. ಪ್ರಿಯಕರವಾದ ಯಾವುದೇ ಯಾವ ಮರ್ತ್ಯನು ತಾನೇ ಇಂತಹ ಭಾಷೆಯ ಸೀಮಾತೀತವಾದ ಷರತ್ತುಗಳನ್ನೆಲ್ಲ ನಡೆಸಿಕೊಟ್ಟಾನು. ಹೀಗೆ ಜನಸಾಮಾನ್ಯರಿಗೆ ಅರಿವಾಗದಂತೆ ವಾರಾಣಸಿಯ ಅಭುಕ್ತ ಮೂಲೆಯೊಂದರಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಒಂದು ಮಹತ್ವದ ಆಧ್ಯಾತ್ಮಿಕ ಪುನರುಜ್ಜೀವನ ಕಾರ್ಯ ಪ್ರಾರಂಭವಾಯಿತು. ಹೂಗಳ ಪರಿಮಳವನ್ನು ಹೇಗೆ ಅದುಮಿಡಲು ಸಾಧ್ಯವಿಲ್ಲವೋ ಹಾಗೆ ಶಾಂತತೆಯಿಂದ ಆದರ್ಶ ಗೃಹಸ್ಥನಂತೆ ಜೀವಿಸುತ್ತಿದ್ದ ಲಾಹಿರಿ ಮಹಾಶಯರು ತಮ್ಮ ಸಹಜವಾದ ಭವ್ಯತೆಯನ್ನು ಬಚ್ಚಿಟ್ಟುಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಮುಕ್ತಾತ್ಮನಾದ ಗುರುವಿನ ಬಳಿ ದಿವ್ಯ ಮಕರಂದವನ್ನು ಅರಸಿಕೊಂಡು ಶಿಷ್ಯ ಮಧುಕರಗಳು ಭಾರತದ ಎಲ್ಲ ಭಾಗಗಳಿಂದಲೂ ಬರತೊಡಗಿದರು. ಲಾಹಿರಿ ಮಹಾಶಯರನ್ನು ಭಾವೋನ್ನತ ಬಾಬು ಎಂದು ಆತ್ಮೀಯವಾಗಿ ಕರೆಯುತ್ತಿದ್ದ ಕಚೇರಿಯ ಮೇಲ್ವಿಚಾರಕ ಆಂಗ್ಲ ಅಧಿಕಾರಿಯು ತನ್ನ ಕೈಕೆಳಗಿನ ಉದ್ಯೋಗಿಯಲ್ಲಿ ಉಂಟಾಗಿದ್ದ ಆಶ್ಚರ್ಯಕರ ಸರ್ವಾತಿಶಯ ಬದಲಾವಣೆಯನ್ನು ಮೊದಲು ಗುರುತಿಸಿದವರಲ್ಲಿ ಒಬ್ಬನಾಗಿದ್ದನು. ಒಂದು ದಿನ ಬೆಳಿಗ್ಗೆ ಲಾಹಿರಿ ಮಹಾಶಯರು ತಮ್ಮ ಆ ಮೇಲಾ ಮೇಲಾಧಿಕಾರಿಯನ್ನು ಕುರಿತು, ಸ್ವಾಮಿ, ದುಃಖದಿಂದಿರುವಂತೆ ಕಾಣುತ್ತೀರಿ, ಬಂದಿರುವ ಕಷ್ಟ ಏನು ಎಂದು ಸಹಾನುಭೂತಿಯಿಂದ ಕೇಳಿದರು. ಇಂಗ್ಲೆಂಡಿನಲ್ಲಿರುವ ನನ್ನ ಪತ್ನಿ ತೀವ್ರ ಕಾಯಿಲೆಗೊಳಗಾಗಿದ್ದಾಳೆ, ಆತಂಕದಿಂದ ಕಂಗಾಲಾಗಿದ್ದೇನೆ ಎನ್ನಲು ಆಗ ಮಹಾಶಯರು ಆಕೆಯ ಬಗ್ಗೆ ಸಮಾಚಾರ ತಿಳಿದು ಹೇಳುತ್ತೇನೆ ತಡೆಯಿರಿ ಎಂದು ಲಾಹಿರಿ ಆ ಕೋಣೆಯನ್ನು ಬಿಟ್ಟು ಹೋಗಿ ಯಾರೂ ಇಲ್ಲದ ಒಂದೆಡೆಯಲ್ಲಿ ಕ್ಷಣ ಹೊತ್ತು ಕುಳಿತರು. ಅನಂತರ ಹಿಂದಿರುಗಿ ಸಮಾಧಾನದ ಮುಗುಳುನಗೆ ಬೀರಿದರು. ನಿಮ್ಮ ಪತ್ನಿ ಗುಣಮುಖರಾಗಿದ್ದಾರೆ, ಅವರೀಗ ನಿಮಗೊಂದು ಪತ್ರ ಬರೆಯುತ್ತಿದ್ದಾರೆ ಎಂದರು. ಆ ಸರ್ವಜ್ಞ ಯೋಗಿ ಆ ಪತ್ರದ ಕೆಲವು ಭಾಗಗಳನ್ನು ಹೇಳಿದರು. ಭಾವೋನ್ಮತ್ತ ಬಾಬು, ನನಗಾಗಲೇ ಗೊತ್ತು ನೀವು ಸಾಮಾನ್ಯ ಮನುಷ್ಯರಲ್ಲ ಎಂದು. ಆದರೂ ಇಚ್ಛಾಮಾತ್ರದಿಂದಲೇ ಕಾಲ ದೇಶಗಳನ್ನು ನೀವು ದೂರ ತಳ್ಳಬಲ್ಲಿರೆಂದು ನಾನು ನಂಬಲಾರೆ ಎಂದ ಆ ಅಧಿಕಾರಿ. ಲಾಹಿರಿ ಮಹಾಶಯರು ಹೇಳಿದ್ದ ಪತ್ರ ಕಡೆಗೂ ಬಂದೇ ಬಂದಿತು. ಆ ಪತ್ರದಲ್ಲಿ ತನ್ನ ಪತ್ನಿ ಗುಣಮುಖರಾಗುತ್ತಿದ್ದ ಶುಭ ಸಮಾಚಾರವಿದ್ದುದು ಮಾತ್ರವಲ್ಲದೆ ವಾರಗಳ ಹಿಂದೆಯೇ ಆ ಮಹಾಗುರು ಹೇಳಿದ್ದ ನುಡಿಗಟ್ಟುಗಳು ಹಾಗೆಯೇ ಇದ್ದುದನ್ನು ಕಂಡ ಆ ಅಧಿಕಾರಿ ಆಶ್ಚರ್ಯಚಕಿತನಾದ. ಕೆಲವು ತಿಂಗಳ ನಂತರ ಆತನ ಪತ್ನಿ ಭಾರತಕ್ಕೆ ಬಂದಳು. ಲಾಹಿರಿ ಮಹಾಶಯರನ್ನು ಭೇಟಿಯಾದಾಗ ಭಕ್ತಿ ಪುರಸ್ಕರವಾಗಿ ಅವರನ್ನೇ ದಿಟ್ಟಿಸುತ್ತಾ ಗೌರವದಿಂದ ನುಡಿದಳು. ಸ್ವಾಮಿ, ಕೆಲವು ತಿಂಗಳ ಹಿಂದೆ ಲಂಡನ್ನಿನಲ್ಲಿ ರೋಗಿಯಾಗಿ ಮಲಗಿದ್ದ ನನ್ನ ಹಾಸಿಗೆಯ ಬಳಿ ಭವ್ಯ ತೇಜಸ್ಸಿನ ಪರಿವೇಶವುಳ್ಳ ನಿಮ್ಮ ರೂಪವನ್ನೇ ನಾನು ಕಂಡೆ. ಆ ಕ್ಷಣವೇ ನನ್ನ ರೋಗವೆಲ್ಲ ವಾಸಿಯಾಯಿತು. ಅನಂತರ ಈ ಸುದೀರ್ಘ ಸಮುದ್ರಯಾನ ಮಾಡಿ ಭಾರತಕ್ಕೆ ಬರಲು ನನಗೆ ಸಾಧ್ಯವಾಯಿತು ಎಂದಳು.
ಆ ಮಹಾಗುರುವು ಪ್ರತಿದಿನ ದಿನವೂ ಒಬ್ಬರು ಅಥವಾ ಇಬ್ಬರು ಶಿಷ್ಯರಿಗೆ ಕ್ರಿಯಾಯೋಗದ ದೀಕ್ಷೆಯನ್ನು ಕೊಡುತ್ತಿದ್ದರು. ಈ ಆಧ್ಯಾತ್ಮಿಕ ಕರ್ತವ್ಯಗಳ ಜೊತೆಗೆ ಹಾಗೂ ಕೌಟುಂಬಿಕ ಮತ್ತಿತರ ಜವಾಬ್ದಾರಿಗಳ ಜೊತೆಗೆ ಆ ಮಹಾಗುರು ಶಿಕ್ಷಣದ ಬಗ್ಗೆ ಉತ್ಸಾಹಪೂರ್ಣ ಆಸಕ್ತಿಯನ್ನು ತಾಳಿದರು. ಅನೇಕ ವಿಚಾರಗೋಷ್ಠಿಗಳನ್ನು ಏರ್ಪಡಿಸಿ ವಾರಾಣಸಿಯ ಬಂಗಾಳಿತೋಲಾ ವಿಭಾಗದಲ್ಲಿ ಒಂದು ದೊಡ್ಡ ಪ್ರೌಢಶಾಲೆಯ ಅಭಿವೃದ್ಧಿಗಾಗಿ ಸಕ್ರಿಯ ಪಾತ್ರವನ್ನು ವಹಿಸಿದರು. ಗೀತಾ ಸತ್ಸಂಗವೆಂದು ಕರೆಯಲ್ಪಡುತ್ತಿದ್ದ ವಾರದ ಸಭೆಗಳಲ್ಲಿ ಸತ್ಯಾನ್ವೇಷಕರಾದ ಅನೇಕ ಉತ್ಸಾಹಿಗಳಿಗೆ ಧರ್ಮಗ್ರಂಥಗಳನ್ನು ವ್ಯಾಖ್ಯಾನ ಮಾಡಿ ಹೇಳುತ್ತಿದ್ದರು. ಈ ಬಗೆಯ ಬಹುಮುಖ ಚ ಕಾರ್ಯ ಚಟುವಟಿಕೆಗಳಲ್ಲಿ ತೊಡಗಿ ವ್ಯಕ್ತಿಯ ಹಾಗೂ ಸಾಮಾಜಿಕ ಕರ್ತವ್ಯಗಳನ್ನು ಮಾಡಿದ ಮೇಲೆ ಭಕ್ತಿ ಧ್ಯಾನಗಳಿಗೆ ಬೇಡವೆಲ್ಲಿ ಎನ್ನುವ ಗೃಹಸ್ಥ ಗುರು ನಡೆಸಿದ ಸುಸಂಗತವಾದ ಸಮತೋಲನ ಜೀವನ ಸಹಸ್ರಾರು ಸ್ತ್ರೀ ಪುರುಷರಿಗೆ ಸ್ಫೂರ್ತಿ ನೀಡಿತು. ಸಾಧಾರಣ ಸಂಬಳವನ್ನು ಮಾತ್ರ ಪಡೆಯುತ್ತಿದ್ದು ಮಿತವ್ಯಯಿಯಾಗಿ ಮಿತವ್ಯಯಿಯಾಗಿ ನಿರಾಡಂಬರವಾಗಿ ಎಲ್ಲರೊಡನೆಯೂ ಬೆರೆತು ಶಿಸ್ತಿನಿಂದ ಕೂಡಿದ ಪ್ರಾಪಂಚಿಕ ಜೀವನ ಮಾರ್ಗದಲ್ಲಿ ಆ ಗುರು ಸ್ವಾಭಾವಿಕವಾಗಿ ಮತ್ತು ಸಂತೋಷವಾಗಿ ಮುನ್ನಡೆದರು. ಪರಮಶ್ರೇಷ್ಠ ಸ್ಥಾನದಲ್ಲಿ ನೆಲೆಸಿದರಾದರೂ ಲಾಹಿರಿ ಮಹಾಶಯರು ಯೋಗ್ಯತೆಯ ವ್ಯತ್ಯಾಸಗಳನ್ನು ಗಣನೆಗೆ ತಂದು ತೆಗೆದುಕೊಳ್ಳದೆ ಎಲ್ಲರನ್ನೂ ಪೂಜ್ಯ ಭಾವದಿಂದ ಕಾಣುತ್ತಿದ್ದರು. ಶಿಷ್ಯರು ತಮಗೆ ವಂದಿಸಿದಾಗ ಪ್ರತಿಯಾಗಿ ಅವರು ವಂದಿಸುತ್ತಿದ್ದರು. ಗುರುವಿನ ಪಾದಗಳನ್ನು ಮುಟ್ಟಿ ವಂದಿಸುವುದು ಪ್ರಾಚೀನ ಪರಂಪರೆಯಿಂದ ಬಂದ ಪದ್ಧತಿಯಾಗಿದ್ದರೂ ಅವರು ಶಿಷ್ಯರಿಗೆ ಎಲ್ಲೋ ಒಮ್ಮೊಮ್ಮೆ ತಮ್ಮ ಪಾದ ಮುಟ್ಟಿ ನಮಸ್ಕರಿಸುವುದಕ್ಕೆ ಅವಕಾಶ ಕೊಡುತ್ತಿದ್ದರು. ಆದರೆ ಮಗುವಿನಂತಹ ಮುಗ್ಧ ಸ್ವಭಾವದ ಅವರು ಎಷ್ಟೋ ವೇಳೆ ಇತರರ ಪಾದ ಮುಟ್ಟಿ ನಮಸ್ಕರಿಸುತ್ತಿದ್ದುದು ಉಂಟು. ಲಾಹಿರಿ ಮಹಾಶಯರ ಬಾಳಿನ ಗಮನಾರ್ಹ ಸಂಗತಿ ಎಂದರೆ ಅವರು ಎಲ್ಲ ಧರ್ಮಗಳವರಿಗೂ ಕ್ರಿಯಾಯೋಗದ ಉಪದೇಶ ಕೊಟ್ಟದ್ದು. ಅವರ ಪ್ರಮುಖ ಶಿಷ್ಯರ ಪೈಕಿ ಹಿಂದೂಗಳು ಮಾತ್ರವಲ್ಲದೆ ಮುಸ್ಲಿಮರು, ಕ್ರೈಸ್ತರು ಇದ್ದರು. ಅದ್ವೈತಿಗಳು, ದ್ವೈತಿಗಳು, ನಾನಾ ಧರ್ಮಗಳಲ್ಲಿ ನಂಬಿಕೆಯುಳ್ಳವರು, ಯಾವ ಬಗೆಯ ನಂಬಿಕೆಗಳು ಇಲ್ಲದವರು, ಪ್ರತಿಯೊಬ್ಬರಿಗೂ ಪಕ್ಷಪಾತವಿಲ್ಲದೆ ಆ ವಿಶ್ವಗುರು ಉಪದೇಶ ಕೊಡುತ್ತಿದ್ದರು. ಅತ್ಯಂತ ಮುಂದುವರೆದ ಅವರ ಶಿಷ್ಯರಲ್ಲಿ ಒಬ್ಬ ಅಬ್ದುಲ್ ಗಫೂರ್ ಖಾನ್ ಎಂಬ ಮುಸ್ಲಿಮ ಭಕ್ತನಿಗೆ ಕೃಪೆದೋರುವ ಮೂಲಕ ಲಾಹಿರಿ ಮಹಾಶಯರು ಸ್ವಯಂ ಶ್ರೇಷ್ಠ ಜಾತಿ ಎನಿಸಿದ ಬ್ರಾಹ್ಮಣ ಜಾತಿಯವರಾದರೂ ತಮ್ಮ ಕಾಲದ ಜಾತಿಯ ಅಂಧಾಭಿಮಾನವನ್ನು ಹೋಗಲಾಡಿಸಲು ಸಾಹಸಪೂರ್ಣ ಪ್ರಯತ್ನ ಮಾಡಿದರು. ಎಲ್ಲ ಬಗೆಯ ಜೀವನದ ಎಲ್ಲ ಬಗೆಯ ಜೀವನದ ಜನರು ಗುರುಗಳ ಸರ್ವಾಂತರ್ಯಾಮಿಯಾದ ರೆಕ್ಕೆಗಳ ಅಡಿಯಲ್ಲಿ ಆಶ್ರಯ ಪಡೆದರು. ಇತರ ಎಲ್ಲ ಭಗವತ್ ಪ್ರೇರಿತ ಪ್ರವಾದಿಗಳಂತೆ ಲಾಹಿರಿ ಮಹಾಶಯರು ಸಮಾಜದ ಅಂತ್ಯಜರಿಗೂ ದಲಿತರಿಗೂ ಹೊಸ ಭರವಸೆಯನ್ನು ಮೂಡಿಸಿದರು. ನೀವು ಇನ್ನೊಬ್ಬರ ಸ್ವತ್ತಲ್ಲ, ಯಾರೊಬ್ಬರೂ ನಿಮ್ಮ ಸ್ವತ್ತಲ್ಲ, ನೆನಪಿಟ್ಟುಕೊಳ್ಳಿ. ಒಂದು ದಿನ ಇದ್ದಕ್ಕಿದ್ದಂತೆ ಈ ಪ್ರಪಂಚದಿಂದ ಎಲ್ಲವನ್ನೂ ಬಿಟ್ಟು ಹೊರಟು ಹೋಗಬೇಕಾಗುತ್ತದೆ. ಆದ್ದರಿಂದ ಈಗಲೇ ದೇವರ ಬಗ್ಗೆ ಅರಿವು ಪಡೆಯಿರಿ. ದೈವಿ ಅನುಭವವೆಂಬ ಆಕಾಶ ಬುಟ್ಟಿಯಲ್ಲಿ ಪ್ರತಿದಿನ ಹಾರಾಡುತ್ತಾ ಮುಂಬರಲಿರುವ ಮೃತ್ಯುವೆಂಬ ನಕ್ಷತ್ರ ಲೋಕದ ಪ್ರವಾಸಕ್ಕೆ ಸಿದ್ಧರಾಗಿರಿ.
ಭ್ರಮೆಯ ಮೂಲಕ ನಿಮ್ಮನ್ನು ನೀವೇ ಒಂದು ಮಾಂಸ ಮೂಳೆಗಳ ಮುದ್ದೆಯೆಂದು ಕಾಣುತ್ತಿರುವಿರಿ. ಅದು ಹೆಚ್ಚೆಂದರೆ ದುಃಖಗಳ ಒಂದು ಗೂಡು. ಎಡಬಿಡದೆ ಧ್ಯಾನಾಸಕ್ತರಾಗಿ ಆಗ ನೀವು ಅನಂತ ಸತ್ಪ್ರಜೆಯೆಂದು, ಎಲ್ಲ ಬಗೆಯ ದುಃಖಗಳಿಗೂ ಅತೀತರಾದವರೆಂದು ಕ್ಷಿಪ್ರವಾಗಿ ಅರಿತುಕೊಳ್ಳುವಿರಿ. ಕ್ರಿಯಾಯೋಗವೆಂಬ ರಹಸ್ಯ ಬೀಗದ ಕೈಯ ಸಹಾಯದಿಂದ ದೇಹವೆಂಬ ಸೆರೆಮನೆಯಿಂದ ತಪ್ಪಿಸಿಕೊಂಡು ಹೋಗಿ ಆತ್ಮನಲ್ಲಿ ನೆಲೆಸಿರಿ ಎಂದು ತಮ್ಮ ಶಿಷ್ಯರಿಗೆ ಆ ಮಹಾನ್ ಗುರು ಬೋಧಿಸುತ್ತಿದ್ದರು. ತಮ್ಮ ತಮ್ಮ ಧರ್ಮಗಳಲ್ಲಿ ಪರಂಪರೆಯಾಗಿ ಬಂದ ಶಿಸ್ತನ್ನೇ ಪಾಲಿಸಿರೆಂದು ತಮ್ಮ ವಿವಿಧ ಶಿಷ್ಯರನ್ನು ಗುರು ಪ್ರೋತ್ಸಾಹಿಸುತ್ತಿದ್ದರು. ಎಲ್ಲ ಗುಣಗಳನ್ನು ಒಳಗಾಗಿಸಿಕೊಂಡಿರುವ ಕ್ರಿಯಾಯೋಗವು ಮುಕ್ತಿಗೆ ಪ್ರಾಯೋಗಿಕವಾದ ತಂತ್ರವೆಂದು ಒತ್ತಿ ಹೇಳುತ್ತಾ ಲಾಹಿರಿ ಮಹಾಶಯರು ತಮ್ಮ ಶಿಷ್ಯರಿಗೆ ತಮ್ಮ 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 ಪರಿಸರ ಮತ್ತು ಶಿಕ್ಷಣ ಪಾಲನೆಗೆ ಅನುಗುಣವಾಗಿ ಬೆಳೆಸಿಕೊಂಡ ಬಾಳನ್ನು ನಡೆಸುವ ಸ್ವಾತಂತ್ರ್ಯವನ್ನು ಕೊಟ್ಟರು. ಮುಸಲ್ಮಾನ ಪ್ರತಿದಿನ ಐದು ಬಾರಿ ನಮಾಜ್ ಮಾಡಿ ಪೂಜೆ ಮಾಡಿ ನಡೆಸಬೇಕು. ಹಿಂದೂ ಪ್ರತಿದಿನ ಹಲವು ಬಾರಿ ಕುಳಿತು ಸ್ನಾನ ಮಾಡ ಧ್ಯಾನ ಮಾಡಬೇಕು. ಕ್ರೈಸ್ತ ಪ್ರತಿದಿನ ಹಲವು ಬಾರಿ ತನ್ನ ಮಂಡಿಯೂರಿ ಕುಳಿತು ದೇವರನ್ನು ಪ್ರಾರ್ಥಿಸಿ ಬೈಬಲ್ ಪಾರಾಯಣ ಮಾಡಬೇಕು ಎಂದು ಗುರುಗಳು ಸೂಚಿಸುತ್ತಿದ್ದರು. ಉತ್ತಮ ವಿವೇಚನೆಯಿಂದ ಗುರುಗಳು ತಮ್ಮ ಅನುಯಾಯಿಗಳ ಸಹಜ ಸ್ವಭಾವವನ್ನರಿತು ಅದಕ್ಕನುಗುಣವಾಗಿ ಅವರಿಗೆ ಭಕ್ತಿ ಮಾರ್ಗವನ್ನು, ಕರ್ಮ ಮಾರ್ಗವನ್ನು, ಜ್ಞಾನ ಅಥವಾ ರಾಜಯೋಗ ಮಾರ್ಗವನ್ನು ಬೋಧಿಸುತ್ತಿದ್ದರು. ಶಿಷ್ಯರು ಕ್ರಮಬದ್ಧವಾದ ಸನ್ಯಾಸವನ್ನು ಸ್ವೀಕರಿಸಲಿಚ್ಛಿಸಿದರೆ ಗುರುಗಳು ಅವರಿಗೆ ಅಪ್ಪಣೆ ಮಾಡುವುದಕ್ಕೆ ತಡೆ ಮಾಡುತ್ತಿದ್ದರಲ್ಲದೆ ಸನ್ಯಾಸ ಜೀವನದ ಉಗ್ರ ನಿಯಮಗಳು ಏನೆಂಬುದರ ಬಗ್ಗೆ ಮೊದಲು ಚೆನ್ನಾಗಿ ಅವಲೋಕಿಸಿ ನೋಡಿ ಎಂದು ಯಾವಾಗಲೂ ಎಚ್ಚರಿಕೆ ನೀಡುತ್ತಿದ್ದರು. ಧರ್ಮ ಗ್ರಂಥಗಳನ್ನು ಕುರಿತು ಆಚರಣೆಗೆ ತಾರದ ತಾತ್ವಿಕ ಚರ್ಚೆ ನಡೆಸುವುದನ್ನು ಬಿಡಬೇಕೆಂದು ಆ ಮಹಾನ್ ಗುರು ಶಿಷ್ಯರಿಗೆ ಕಲಿಸಿದ್ದರು. ಪ್ರಾಚೀನ ದರ್ಶನಗಳನ್ನು ಓದುವುದು ಮಾತ್ರವಲ್ಲದೆ ಅನುಭವಕ್ಕೆ ತಂದುಕೊಳ್ಳಲು ಯಾವನು ಯತ್ನಿಸುವನೋ ಅವನೇ ನಿಜವಾದ ವಿವೇಕಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಧ್ಯಾನದ ಮೂಲಕ ಪರಿಹರಿಸಿಕೊಳ್ಳಿರಿ. ನಿಷ್ಪ್ರಯೋಜಕವಾದ ಊಹಾಪೋಹಗಳನ್ನು ಬಿಟ್ಟು ವಾಸ್ತವ ದೈವ ಸಾಯುಜ್ಯವನ್ನು ಪಡೆಯಿರಿ. ನಿಮ್ಮ ಮನಸ್ಸಿನಿಂದ ಸ್ವಾಭಿಮಾನದ ಆಚರಣೆಗೆ ತರದ ವ್ಯಾವಹಾರಿಕವಲ್ಲದ ಭಗ್ನಾವಶೇಷಗಳನ್ನು ಹೊರಹಾಕಿ ಶುಚಿಗೊಳಿಸಿಕೊಳ್ಳಿ. ನೇರ ಅನುಭವ ದರ್ಶನವೆಂಬ ಉಪಶಮನಕಾರಿ ಶುದ್ಧ ಜಲವನ್ನು ಒಳಕ್ಕೆ ಪ್ರವೇಶಿಸುವಂತೆ ಮಾಡಿಕೊಳ್ಳಿ. ಪ್ರಚೋದಕವಾದ ಅಂತಃಪ್ರೇರಣೆಗೆ ನಿಮ್ಮನ್ನು ಮೇಲೈಸಿಕೊಳ್ಳಿ. ಬಾಳಿನ ಎಲ್ಲ ಸಮಸ್ಯೆಗಳಿಗೂ ಆ ದೈವಿ ಪ್ರಚೋದನೆ ಪರಿಹಾರ ಕೊಡುತ್ತದೆ. ತನ್ನನ್ನೇ ತಾನು ಕಷ್ಟಗಳಿಗೆ ಈಡು ಮಾಡಿಕೊಳ್ಳುವ ಮನುಷ್ಯನ ಬುದ್ಧಿಮತ್ತೆಗೆ ಕೊನೆ ಮೊದಲಿಲ್ಲವೆಂಬಂತೆ ಕಂಡರೂ ಆ ಆಪದ್ಬಾಂಧವನ ನೆರವಿಗೆ ಮಿತಿಯಿಲ್ಲ.
ಒಂದು ದಿನ ತಮ್ಮ ಭಗವದ್ಗೀತೆಯ ವ್ಯಾಖ್ಯಾನವನ್ನು ಆಲಿಸುತ್ತಿದ್ದ ಶಿಷ್ಯರೆದುರು ಗುರು ತಮ್ಮ ಸರ್ವಾಂತರ್ಯಾಮಿತ್ವವನ್ನು ಪ್ರದರ್ಶಿಸಿದರು. ಸ್ಪಂದನಶೀಲ ಸೃಷ್ಟಿಯ ಎಲ್ಲೆಡೆ ಪ್ರಾಪ್ತವಾದ ಕೂಟಸ್ಥ ಚೈತನ್ಯ ಅಥವಾ ಕ್ರೈಸ್ತ ಪ್ರಜ್ಞೆ ಎಂದರೆ ಏನೆಂದು ವಿವರಿಸುತ್ತಿದ್ದಾಗ ಲಾಹಿರಿ ಮಹಾಶಯರು ಉಸಿರು ಕಟ್ಟಿದಂತಾಗಿ, ಜಪಾನಿನ ತೀರದಾಚೆ ಅನೇಕ ಜೀವಿಗಳ ದೇಹಗಳಲ್ಲಿ ನಾನು ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿದ್ದೇನೆ ಎಂದು ಕಿರಿಚಿಕೊಂಡರು. ಮಾರನೆಯ ದಿನ ಬೆಳಗ್ಗೆ ಜಪಾನಿನ ಬಳಿ ಹಿಂದಿನ ದಿನ ಒಡೆದು ನುಚ್ಚು ನೂರಾದ ಹಡಗಿನಲ್ಲಿದ್ದ ಅಸಂಖ್ಯಾತ ಜನರು ಸತ್ತ ಸುದ್ದಿಯನ್ನು ಶಿಷ್ಯರು ಪತ್ರಿಕೆಗಳಲ್ಲಿ ಓದಿದರು. ದೂರದಲ್ಲಿದ್ದ ಹಲವು ಶಿಷ್ಯರುಗಳು ಲಾಹಿರಿ ಮಹಾಶಯರ ನಿಕಟ ಸಾನ್ನಿಧ್ಯದ ಅರಿವನ್ನು ಹೊಂದಿದ್ದರು. ಯಾರು ಕ್ರಿಯಾಯೋಗವನ್ನು ಅಭ್ಯಸಿಸುತ್ತಾರೋ ಅಂಥವರ ಬಳಿ ನಾನು ಯಾವಾಗಲೂ ಇರುತ್ತೇನೆ. ನಿಮ್ಮ ಆಧ್ಯಾತ್ಮಿಕ ದರ್ಶನ ನಿರಂತರವಾಗಿ ವಿಕಾಸ ಹೊಂದಿ ನೀವು ಬ್ರಹ್ಮಾಂಡದ ನೆಲೆಯನ್ನು ಮುಟ್ಟುವಂತೆ ನಿಮಗೆ ಮಾರ್ಗದರ್ಶನ ನೀಡುತ್ತೇನೆ ಎಂದು ತಮ್ಮ ಬಳಿ ಇರಲಾಗದಂತಹ ಶಿಷ್ಯರಿಗೆ ಸಮಾಧಾನ ಹೇಳುತ್ತಿದ್ದರು. ಆ ಮಹಾನ್ ಗುರುವಿನ ಪ್ರಮುಖ ಶಿಷ್ಯರಾದ ಶ್ರೀ ಭೂಪೇಂದ್ರನಾಥ ಸುಲ್ತಾನರ ಹೇಳಿಕೆಯಂತೆ ತಾವು ಯುವಕರಾಗಿದ್ದಾಗ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ವಾರಾಣಸಿಗೆ ಹೋಗಲು ಸಾಧ್ಯವಾಗದಿದ್ದುದರಿಂದ ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡಿರೆಂದು ಗುರುಗಳನ್ನು ಮನಸಾರೆ ಬೇಡಿದರಂತೆ. ಲಾಹಿರಿ ಮಹಾಶಯರು ಕನಸಿನಲ್ಲಿ ಭೂಪೇಂದ್ರರಿಗೆ ಕಾಣಿಸಿಕೊಂಡು ದೀಕ್ಷೆಯನ್ನು ಕೊಟ್ಟರಂತೆ. ಅದಾದ ಮೇಲೆ ಆ ಹುಡುಗ ವಾರಾಣಸಿಗೆ ಹೋಗಿ ಗುರುವನ್ನು ದೀಕ್ಷೆ ಬೇಡಿದಾಗ ಲಾಹಿರಿ ಮಹಾಶಯರು, ಕನಸಿನಲ್ಲಿ ನಾನಾಗಲೇ ನಿನಗೆ ದೀಕ್ಷೆ ಕೊಟ್ಟೆನಲ್ಲ ಎಂದರಂತೆ. ಶಿಷ್ಯನೊಬ್ಬ ಯಾವುದೇ ಪ್ರಾಪಂಚಿಕ ಜವಾಬ್ದಾರಿಯನ್ನು ಉಲ್ಲಂಘಿಸಿ ನಡೆದರೆ ಗುರು ಸೌಮ್ಯವಾಗಿಯೇ ತಿದ್ದಿ ಅವನಲ್ಲಿ ಶಿಸ್ತನ್ನು ಮೂಡಿಸುತ್ತಿದ್ದರು. ಶಿಷ್ಯನ ದೋಷಗಳನ್ನು ಬಹಿರಂಗವಾಗಿ ಟೀಕಿಸಬೇಕಾದಾಗಲೂ ಲಾಹಿರಿ ಮಹಾಶಯರ ಮಾತುಗಳು ಸೌಮ್ಯವಾಗಿಯೂ ಗುಣಕಾರಿಯಾಗಿಯೂ ಇರುತ್ತಿದ್ದವು ಎಂದು ಒಮ್ಮೆ ಶ್ರೀ ಯುಕ್ತೇಶ್ವರರು ಹೇಳಿದರು. ಯಾವ ಶಿಷ್ಯನು ಗುರುಗಳ ಕೊಕ್ಕೆಯಿಂದ ತಪ್ಪಿಸಿಕೊಂಡು ಹೋದದ್ದೇ ಇಲ್ಲ ಎಂದವರು ಪೇಚಾಡಿದರು. ನನಗೆ ನಗು ತಡೆಯಲಾಗಲಿಲ್ಲ. ಆದರೆ ಅವರ ಒಂದೊಂದು ಮಾತು ಮೊನಚೋ ಅಲ್ಲವೋ ನನ್ನ ಕಿವಿಗೆ ಸಂಗೀತದಂತೆ ಇತ್ತೆಂದು ಅವರಲ್ಲಿ ನಿರ್ವಂಚನೆಯಾಗಿ ನಿವೇದಿಸಿಕೊಂಡೆ. ಲಾಹಿರಿ ಮಹಾಶಯರು ಕ್ರಿಯಾಯೋಗವನ್ನು ಅನುಕ್ರಮವಾಗಿ ನಾಲ್ಕು ಹಂತಗಳಲ್ಲಿ ಉಪದೇಶಿಸಲಾಗುವಂತೆ ಗೊತ್ತುಪಡಿಸಿದರು. ನಿರ್ಧಾರಕವಾಗಿ ಆಧ್ಯಾತ್ಮಿಕ ಪ್ರಗತಿಯನ್ನು ತೋರಿದ ಶಿಷ್ಯರಿಗೆ ಮಾತ್ರ ಮೂರು ಮೇಲಿನ ಹಂತಗಳ ತಂತ್ರಗಳನ್ನು ನಿರ್ ಉಪದೇಶಿಸುತ್ತಿದ್ದರು. ಒಂದು ದಿನ ಒಬ್ಬ ಶಿಷ್ಯ ತನ್ನ ಯೋಗ್ಯತೆಯನ್ನು ಸರಿಯಾಗಿ ಪರಿಗಣಿಸುತ್ತಿಲ್ಲವೆಂದು ನಂಬಿ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸಿದ. ಗುರುಗಳೇ, ಎರಡನೆಯ ಹಂತದ ಉಪದೇಶಕ್ಕೆ ನಾನು ಖಂಡಿತ ಅರ್ಹನಾಗಿದ್ದೇನೆ ಎಂದ. ಆ ವೇಳೆಗೆ ಸರಿಯಾಗಿ ಬಾಗಿಲು ತೆರೆಯಿತು. ಬೃಂದ ಭಗತ್ ಎಂಬ ನಮ್ರ ಶಿಷ್ಯನೊಬ್ಬ ಒಳಕ್ಕೆ ಬಂದ. ಆತ ವಾರಾಣಸಿಯ ಅಂಚೆಯ ಪೇದೆ. ಆ ಮಹಾಗುರು ವಾತ್ಸಲ್ಯಪೂರ್ವಕ ಮಂದಹಾಸವನ್ನು ಅವನತ್ತ ಬೀರಿ, ಬೃಂದ, ನನ್ನ ಹತ್ತಿರ ಕುಳಿತುಕೋ ಬಾ, ಕ್ರಿಯಾಯೋಗದ ಎರಡನೆಯ ಹಂತದ ಕ್ರಿಯಾ ಉಪದೇಶ ಪಡೆಯಲು ಸಿದ್ಧನಾಗಿರುವೆಯಾ ಹೇಳು ಎಂದರು. ಆ ಅಂಚೆಯ ಪೇದೆ ದೈನ್ಯದಿಂದ ತನ್ನ ಕೈಗಳನ್ನು ಜೋಡಿಸಿ ಬೆರಗಿನಿಂದ, ಗುರುದೇವ, ದಯಮಾಡಿ ನನಗೆ ಬೇರಾವ ಉಪದೇಶವನ್ನು ಕೊಡಬೇಡಿ. ಇನ್ನೂ ಹೆಚ್ಚಿನ ಉಪದೇಶಗಳನ್ನು ನಾನು ಹೇಗೆ ಅರಗಿಸಿಕೊಳ್ಳಬಲ್ಲೆ? ಮೊದಲ ಹಂತದ ಕ್ರಿಯಾಯೋಗವೇ ನನಗೆ ಎಂತಹ ದಿವ್ಯೋನ್ನತೆಯನ್ನು ಉಂಟು ಮಾಡಿದೆ ಎಂದರೆ ಪತ್ರಗಳನ್ನು ಹಂಚುವ ಕಾರ್ಯವೂ ನನ್ನಿಂದ ಸಾಗುತ್ತಿಲ್ಲ. ಅದಕ್ಕಾಗಿಯೇ ನಿಮ್ಮ ಆಶೀರ್ವಾದವನ್ನು ಬೇಡಲು ಬಂದಿದ್ದೇನೆ ಎಂದ. ಈಗಾಗಲೇ ಬೃಂದ ಅಧ್ಯಾತ್ಮ ಸಾಗರದಲ್ಲಿ ತೇಲಾಡುತ್ತಿದ್ದಾನೆ ಎಂದರು ಲಾಹಿರಿ ಮಹಾಶಯರು. ಈ ಮಾತು ಕೇಳಿ ಆ ಶಿಷ್ಯ, ಅಂದರೆ ಮೊದಲೇ ಗುರುಗಳಿಗೆ ಕೇಳಿಕೊಂಡಿದ್ದ ಆ ಶಿಷ್ಯ ತಲೆ ತಗ್ಗಿಸಿದ. ಗುರುಗಳೇ, ಸಲಕರಣೆಗಳಲ್ಲೇ ದೋಷವನ್ನು ಹುಡುಕುವ ಅಕುಶಲ ಕೆಲಸಗಾರ ನಾನು ಎಂಬುದನ್ನು ಕಂಡುಕೊಂಡೆ ಎಂದ. ಅವಿದ್ಯಾವಂತನಾದ ಆ ಕೆಳಮಟ್ಟದ ಅಂಚೆಯ ಪೇದೆ ಅನಂತರದ ದಿನಗಳಲ್ಲಿ ಕ್ರಿಯಾಯೋಗದ ಮೂಲಕ ತನ್ನ ಅಂತರಂಗದ ಜ್ಞಾನವನ್ನು ಎಷ್ಟರ ಮಟ್ಟಿಗೆ ಬೆಳೆಸಿಕೊಂಡಿದ್ದನೆಂದರೆ ಅವನಿಂದ ಧರ್ಮಸೂಕ್ಷ್ಮಗಳ ವ್ಯಾಖ್ಯಾನವನ್ನು ಕೇಳುವುದಕ್ಕೆ ವಿದ್ವಾಂಸರುಗಳು ಆಗಾಗ್ಗೆ ಅವನ ಬಳಿಗೆ ಬರುತ್ತಿದ್ದರು. ಪಾಪವನ್ನು ಪಾಂಡಿತ್ಯವನ್ನು ಸಮಾನವಾಗಿ ಕಾಣುತ್ತಿದ್ದ ಆ ಮುಗ್ಧ ಬೃಂದ ವಿದ್ವಾಂಸರುಗಳ ಸಾಮ್ರಾಜ್ಯದಲ್ಲಿ ಪ್ರಸಿದ್ಧಿಯನ್ನು ಹೊಂದಿದ. ವಾರಾಣಸಿಯ ಬಹುಸಂಖ್ಯಾತ ಶಿಷ್ಯರ ಜೊತೆಗೆ ಭಾರತದ ದೂರ ದೂರ ಪ್ರದೇಶಗಳಿಂದಲೂ ನೂರಾರು ಜನ ಲಾಹಿರಿ ಮಹಾಶಯರ ಬಳಿಗೆ ಬರುತ್ತಿದ್ದರು. ಎಷ್ಟೋ ವೇಳೆ ಲಾಹಿರಿ ಮಹಾಶಯರೇ ಬಂಗಾಲಕ್ಕೆ ಪಯಣಿಸಿ ತಮ್ಮ ಇಬ್ಬರು ಗಂಡು ಮಕ್ಕಳ ಮಾವಂದಿರ ಮನೆಗೆ ಭೇಟಿ ಕೊಡುತ್ತಿದ್ದರು. ಹೀಗೆ ಅವರ ಆಗಮನದಿಂದ ಅನುಗ್ರಹಿಸಲ್ಪಡುತ್ತಿದ್ದುದರಿಂದ ಬಂಗಾಲವು ಕ್ರಿಯಾಯೋಗಾಭ್ಯಾಸಿಗಳ ಸಣ್ಣ ಸಣ್ಣ ತಂಡಗಳ ಜೇನುಗೂಡಾಗಿತ್ತು. ವಿಶೇಷತಃ ಕೃಷ್ಣನಗರ ಮತ್ತು ವಿಷ್ಣುಪುರ ಜಿಲ್ಲೆಗಳಲ್ಲಿ ಅನೇಕ ಗುಪ್ತ ಶಿಷ್ಯರು ಇಂದಿಗೂ ಆಧ್ಯಾತ್ಮಿಕ ಧ್ಯಾನ ಪ್ರವಾಹವನ್ನು ಅವ್ಯಕ್ತವಾಗಿ ಹರಿಸುತ್ತಿದ್ದಾರೆ. ಲಾಹಿರಿ ಮಹಾಶಯರಿಂದ ಕ್ರಿಯಾಯೋಗದ ಉಪದೇಶವನ್ನು ಹೊಂದಿದವರಲ್ಲಿ ವಾರಾಣಸಿಯ ಸ್ವಾಮಿ ಭಾಸ್ಕರಾನಂದ ಸರಸ್ವತಿ, ದೇವಘರನ್ ಬಾಲಾನಂದ ಬ್ರಹ್ಮಚಾರಿಗಳೊಂದಿಗೆ ಶಿರಡಿಯ ಸಾಯಿಬಾಬಾರು ಕೂಡ ಪ್ರಮುಖರಲ್ಲಿ ಪ್ರಮುಖರಾಗಿದ್ದರು. ಹೀಗೆ ಹಲವು ದಿನಗಳು ಲಾಹಿರಿ ಮಹಾಶಯರಲ್ಲಿ ಕ್ರಿಯಾಯೋಗ ಜ್ಞಾನವನ್ನು ಪಡೆದುಕೊಂಡ ಸಾಯಿಬಾಬಾರವರು ಮತ್ತೆ ಶಿರಡಿಗೆ ಬರುವರು. ಬಹುಶಃ ಇದೆಲ್ಲವೂ ಅವ್ಯಕ್ತವಾಗಿ ನಡೆದ ಘಟನೆಯಾಗಿದ್ದರಿಂದ ಎಲ್ಲೂ ಉಲ್ಲೇಖಕ್ಕೆ ಕಂಡುಬರುವುದಿಲ್ಲ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.